ಈಗ ನಿಮ್ಮ cinema ರಿಲೀಸ್ ಆಗಕ್ಕೆ ಮುಂಚೆನೂ ಕೆಲವೊಂದು ಹೀರೋಗಳ ಫ್ಯಾನ್ಸ್ ನಾವು ಅಂದ್ರೆ ನಿಮ್ಮ cinema ಅಂತಲ್ಲ, ಯಾವ cinema ನೋಡಲ್ಲ ಅನ್ನೋ ಥರದ್ದೆಲ್ಲ ಇತ್ತು.
ಹಾ
ಬಟ್ ಇವತ್ತು ಅದನ್ನೆಲ್ಲ ಮೀರಿ ಸಕ್ಸಸ್ ಆಗಿದೆ.
ಸರ್, ಈಗ ಅವರವರ ವೈಯಕ್ತಿಕ ಭಾವನೆಗಳಿಗೆ ನಾವು ಗೌರವ ಕೊಡ್ಬೇಕಾಗತ್ತೆ ಸರ್. ಈಗ ಯಾರೋ ನೋಡಲ್ಲ ಅಂತಾರೆ, ಆಯ್ತು, ನಿಮ್ಗೆ ನಾವು ಗೌರವ ಕೊಡೋಣ, ಸಂತೋಷ ಆಗುತ್ತೆ ನಿಮ್ಮ ಭಾವನೆ. ಆದ್ರೆ ನೋಡ್ತಾ ಇರೋರು, ಹಂಗಾಗಿ ನಿಮ್ಮ ನಿಮ್ಮ ವೈಯಕ್ತಿಕ ಭಾವನೆಗಳಿಗೆ ಯಾವತ್ತಿಗೂ ನಮ್ಗೆ ಗೌರವ ಇದೆ. ಅದನ್ನ ನಾವು ಖಂಡಿತವಾಗ್ಲೂ ಸ್ವೀಕರಿಸ್ತೀವಿ, ಮತ್ತೆ ಅದನ್ನ ತಗೊಂಡು ಪಾಸಿಟಿವ್ ಆಗೇ ತಗೋತೀವಿ. ಸ್ಪೆಷಲಿ ನಾನಂತೂ ಎಲ್ಲವನ್ನೂ ಪಾಸಿಟಿವ್ ಆಗಿ ತಗೊಳ್ಳೋನು. ಹಂಗೆ ಅಷ್ಟೇ ಆನ್ಸರ್ ಅದಕ್ಕೆ.
ನಿಮ್ಮ ಸಲಾಗ ಕೋವಿಡ್ ಟೈಮಲ್ಲಿ ಬಂದಿತ್ತು.
ಹೌದು
ಈಗ ಭೀಮಾ ಅದೇ ಸಂಕಷ್ಟ ಟೈಮ್ ಈ ರಿಸ್ಕ್ ಮತ್ತೆ ಈ ಧೈರ್ಯದ ಬಗ್ಗೆ.
ಸರ್, ರಿಸ್ಕು ಮತ್ತೆ ಧೈರ್ಯ ನಾನು ಮಾಡೋ ಹಾರ್ಡ್ ವರ್ಕ್ ಮೇಲೆ ತುಂಬಾ ನಂಬಿಕೆ ಇಟ್ಕೊತೀನಿ ಸರ್. ನಾನು ಯಾವಾಗಲೂ ಹಾರ್ಡ್ ವರ್ಕ್ ಮಾಡಿ ಆಮೇಲೆ ನಮ್ಮ ಗುರುಗಳನ್ನ ಕೇಳ್ಕೊತೀನಿ. ಯಾವಾಗಲೂ ನಾನು ಮನೆ ಬಿಡ್ತಾ ನನ್ನ ಗುರುನ ಕೇಳ್ತೀನಿ, ಈಗ ಹೊರಟಿದ್ದೀನಿ, ನೀನು ನನಗೆ ಈ ಒಂದು ಸಕ್ಸಸ್ ಕೊಟ್ಟರೆ ನನ್ನ ಜೊತೆ ಎಷ್ಟೋ ಜನ ಕಲಾವಿದರು ಉದ್ಧಾರ ಆಗ್ತಾರೆ, ಪ್ರೊಡ್ಯೂಸರ್ಸ್ ಒಳ್ಳೇದಾಗತ್ತೆ, ದಯವಿಟ್ಟು ಕೊಡು ಅಂತ ಕೇಳ್ಕೊಂಡು ಹೋಗ್ತೀನಿ. ನಾನು ಯಾವಾಗಲೂ ಹಾರ್ಡ್ ವರ್ಕ್ ನಂಬ್ತೀನಿ, ಅಂದರೆ ತಯಾರಿಗಳನ್ನ ತುಂಬ ನಂಬ್ತೀನಿ. ಸುಮ್ಮನೆ ಹೋಗಿ ನಾನು ರೇಸಿಗೆ ನಿಲ್ಲಲ್ಲ, ತಯಾರಿ ಇಲ್ಲ ಅಂದ್ರೆ ನಾನು ಯಾರಿಗೂ ಬಿಡೋದು ಇಲ್ಲ. ಅದು ನನ್ನ ಸ್ಟೈಲ್. ಯಾವಾಗ
ನಿಮ್ಗೆ ಅರ್ಜುನ್ ಜನ್ಯ ಮೇಲೆ ಸಿಟ್ಟಿದೆ.
ಅರ್ಜುನ್ ಜನ್ಯ ನನ್ನ ಪ್ರೀತಿ ಸರ್. ಅರ್ಜುನ್ ಜನ್ಯ ನನ್ಗೆ ವೆರಿ ನನ್ನ ಫೇವ್ರೆಟ್ ಮ್ಯೂಸಿಕ್ ಡೈರೆಕ್ಟರ್ ಕೂಡ. ನಾನು ಯಾಕೆಂದ್ರೆ ಈಗ ಏನಾಗುತ್ತೆ ಸರ್, ಈಗ ಈ ಮಾತಾಡ್ತಾ ಒಂದು ಜೋಕ್ ಕಟ್ ಮಾಡ್ತೀವಲ್ಲ, ಆತ ಸೀನ್ ತೆಗಿತಾ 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 ಅದು ಡೈಲಾಗ್ ಇರ್ಲಿಲ್ಲ, ಸುಮ್ಮನೆ ನೋಡ್ತಾ ಕಿತ್ಕೊಂಡಿದ್ದೆ ಹಿಂಗೆ. ಜಾಕ್ ಬಂದಾಗ ಅದು ಅನಿಸ್ತು ನನಗೆ ನೀಟಾಗಿ ಹಂಗೆ ಮುದ್ದು ಮುದ್ದಾಗಿ ಅರ್ಜುನ್ ಜನ್ಯಕ್ಕೆ ಬಿಗಿನಿಂಗ್ ಹೇಗೆ ಎಲ್ಲ ಬಿಟ್ಕೊಂಡು ಪ್ರೋಗ್ರಾಮ್ ಮಾಡಿದ್ದು. ಯಾಕೆ ನೋಡು, ಏ ಅರ್ಜುನ್ ಜನ್ಯ ತರ ಸರಿ ಡೈಲಾಗ್ ಹೇಳ್ಬಿಡಪ್ಪ ಅಂದೆ. ನನಗೆ ಅರ್ಜುನ್ ಜನ್ಯ ನನ್ನ ಪ್ರೀತಿಯಿಂದ ಹೇಳಿರೋದು ಇಡೀ ಥಿಯೇಟರ್ ನಗುತ್ತೆ. ಸೊ ನನಗೆ ಸಿಕ್ತಿಲ್ಲ, ಲವ್ ಇದೆ, ಲವ್ ಇರೋದಕ್ಕೆ ಆ ವರ್ಡ್ ಹೇಳ್ಸಿದ್ವಿ. ದುಶ್ಮನ್ಗಳ ಹೆಸರೇ ಹೇಳ್ತಾರೆ, ಹೊಡಿತಾ ಇರ್ತೀವಿ.
ಕೆಲವೊಂದು ಡೈಲಾಗ್ಸ್ ಅಲ್ಲಿ ಬೇರೆಯವ್ರಿಗೆ ನಾವು ಕೌಂಟರ್ ಕೊಡೋಕೆ
ಯಾರಿಗೆ ಸರ್? ಯಾರಿಗೆ ಸರ್? ನಾನು ಆಲ್ಮೋಸ್ಟ್ ಡ್ರಗ್ ಅನ್ನೋ ಒಂದು ವಿಷಯ ಬಂದಾಗ ಬಹುಶಃ ತಾವು ನೋಡಿದ್ರೆ ಯಾರೂ ಬಿಡ್ಲಿಲ್ಲ. ನಿಮ್ಗೆ ಗೊತ್ತಾಗಿರ್ಬೋದು ಏನ್ ಹೇಳ್ತಾ ಇದ್ದೀನಿ ಅಂತ, ತಾವೇನ್ ಕೇಳಿದ್ರಿ ಅಂತ ನನಗೆ ಗೊತ್ತು. ಯಾಕಂದ್ರೆ ಅದು ಕೂಡ ಒಂದು ಕಪ್ಪು ಚುಕ್ಕೆನೆ. ಡ್ರಗ್ ಅನ್ನೋ ವಿಷಯ ಏನ್ ನಮ್ಮ ಸ್ಯಾಂಡಲ್ವುಡ್ ಅಲ್ಲಿ ಓಡಾಡಿತ್ತು, ಅದೊಂದು ಕಪ್ಪು ಚುಕ್ಕೆನೆ. ಅದನ್ನ ಒಂದೇ ಪಾಯಿಂಟ್ ಅಲ್ಲಿ ಮುಗಿಸಿದೀನಿ. ಯಾವ್ದಪ್ಪ? ಎಲ್ರಿಗೂ ಒಳ್ಳೇದಾಗ್ಲಿ ಅಷ್ಟೇ ಹೇಳ್ಬೋದು ನಾನು, ಅಷ್ಟೇ ಹೇಳ್ಬೋದು ನಾವು. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ, ಎಲ್ಲ ಒಳ್ಳೆ ಉದ್ದೇಶಗಳ ಕಾರ್ಯಕ್ಕೆ ಒಳ್ಳೇದಾಗತ್ತೆ ಅಷ್ಟೇ.
ಕೇಳಿ ಕೇಳಿ, ಇನ್ನೆಲ್ಲ ಕೇಳಿ, ದಯಮಾಡಿ ಕೇಳಿ. ಅಪ್ಪ ಅವರು ಇದ್ದಾರೆ ನೋಡಿ ಅಲ್ಲಿ ಲೆಕ್ಕಾಚಾರಿಗಳು, ನಾವಿಲ್ಲ, ನಾವು ಹಂಗಿಲ್ಲ, ಅವ್ರ ಹತ್ರ ಹೇಳ್ತಾರೆ ಚೆನ್ನಾಗಿ. Any question sir please? ಹಾ, ಗ್ರೂಪ್ ಹಾಕೊಂಬಿಡೋಣ. ಚೆನ್ನಾಗಂದ್ರು ಅವ್ರು ಈಗ ನಮ್ಮ ಇವರು ಒಂದು ಗ್ರೂಪ್ ಹಾಕೊಂಬಿಡೋಣ ಬಿಜಿ ಅಂದ್ರು. ನಾನು solo. Thank you brothers, thank you very much. ನಿಮ್ಮೆಲ್ಲರ ಸಹಾಯ ದಯಮಾಡಿ ನಾನು ಕೇಳ್ಕೊತಾ ಇದ್ದೀನಿ. ನಿಮ್ಗೆಲ್ಲ ಕೈ ಮುಗಿದು ಕೇಳ್ತೀನಿ. ಎಲ್ಲ ಮಾಧ್ಯಮದವರು ಇನ್ಕ್ಲೂಡಿಂಗ್ ಯೂಟ್ಯೂಬರ್ಸ್ ಆಗ್ಬೋದು, ಯಾರೇ ಆಗ್ಬೋದು, ನಮಗೆ ಪತ್ರಿಕಾ ಮಾಧ್ಯಮ ಯಾವತ್ತಿದ್ರೂ ನಿಮ್ಮನ್ನೆಲ್ಲ ಕಂಡಾಗ ನನಗೆ, ಯಾಕೆಂದ್ರೆ ಅವಾಗ ನಾವು ದುನಿಯಾ ಶುರು ಮಾಡಿದಾಗ ಎರಡೇ ಟಿವಿ ಚಾನೆಲ್ಸ್ ಇತ್ತು, ಒಂದು TV9 ಮತ್ತೆ ಇನ್ನೊಂದು ಇತ್ತು. ಅದು ಬಿಟ್ರೆ ನಮ್ಮ ಜೊತೆ ಜರ್ನಿ ಮಾಡ್ಕೊಂಡು ಪಾಪ ಬಂದವರೆಲ್ಲ ನೀವೇ. ಆಮೇಲೆ ಎಲ್ಲ ಮಾಧ್ಯಮಗಳು ಬಂತು, ಸಹಾಯ ಮಾಡ್ತು. ನಿಮ್ಮ ಬರವಣಿಗೆಯಲ್ಲಿ ಶಕ್ತಿ ಇದೆ. ದಯಮಾಡಿ ಮಕ್ಕಳಲ್ಲಿ ಹಬ್ಬುತ್ತಿರುವ HIV positive ಬಗ್ಗೆ ನೀವು ಪೋಷಕರಿಗೆ ಮತ್ತೆ ಮಾನ್ಯ ಪೊಲೀಸ್ ಅಧಿಕಾರಿಗಳಿಗೆ ತುಂಬಾ ಸೂಕ್ಷ್ಮವಾಗಿ ತಿಳಿಸಿ. ಇದನ್ನ ನಾವು ನಾಶಗೊಳಿಸದೆ ಹೋದ್ರೆ, ನಾನು ಮತ್ತೆ ಒಂದು ಅನ್ಕೊಂಡಿದ್ದೀನಿ, ಇಡೀ ನಮ್ಮ ತಂಡ ಬಹುಶಃ ಇದನ್ನೊಂದು ಸಾತ್ವಿಕವಾಗಿ ಹೆಲ್ತಿಯಾಗಿ ಒಂದು ಹೋರಾಟವಾಗಿ ತಗೊಂಡು ನಮ್ಮ ಕೈಲಾದಷ್ಟು ನಾವು ಮುಂದುವರಿಸ್ತೀವಿ. ಏನ್ ಹೇಳ್ತೀರಪ್ಪ ನೀವೆಲ್ಲ? ಡೆಫಿನೆಟ್ ಆಗಿ ಮಾಡ್ತೀವಿ. ನಮ್ಮ ಭೀಮಾ ತಂಡ ಗೆಲುವು ತಂದು ಕೊಟ್ಟು ತಂಡದಲ್ಲಿ ನಾವೆಲ್ಲ ಮಾಡ್ತೀವಿ. ಏನಮ್ಮ ನಾನು ದಯಮಾಡಿ ನಿಮ್ಮನ್ನ ಬೇಡ್ಕೋತೀನಿ. ಟಿವಿ ಮಾಧ್ಯಮ, ಯೂಟ್ಯೂಬ್ ಮಾಧ್ಯಮ, ಒಂದೊಂದೇ ತುಣುಕುಗಳನ್ನ ಹಾಕ್ತಾ ಹೋಗ್ತೀನಿ. ಎಲ್ಲ ಯಾರ್ಯಾರು ಇವತ್ತು ನೊಂದಿದ್ದಾರೆ ಅವ್ರನ್ನೆಲ್ಲ.